Hi guys, welcome back to my YouTube channel. ನನ್ನ ಹಸ್ಬೆಂಡ್ ನೋಡಿದ್ರಲ್ವ, ಎಷ್ಟು ಬೇಗ ಇದ್ದಾರೆ ಅಂದರೆ ಇವತ್ತು ನನಗಿಂತ ಬೇಗ ಎದ್ಬಿಟ್ಟಾರ. ನಾನು ಸಂಡೇ ಅಲ್ಲ ಅಂತಂದು ಇರಲಿ ಬಿಡೋದು ಮಲಗಿದ್ದೆ. ಅವ್ರು ಇಷ್ಟೊತ್ತಿಗೆ ಯಾರು ಬ್ರಷ್ ಮಾಡ್ತಾರೆ ನಮ್ಮ ಮನೆಯಲ್ಲಿ? ನಾನೇ ಎದ್ರೇನೆ ಕಷ್ಟ ಐತೆ, ಇನ್ನು ನಮ್ಮ ಮನೆಯವ್ರು ಯಾರು ಇದ್ದಾರ ನೋಡಿದ್ರೆ ಅವ್ರು ಇದ್ದಾರೆ. ಅವ್ರಿಗೆ ಇವತ್ತು ಕುರಿ ಪಾಲು ತಿನ್ನಂಗೆ ಆಗ್ಬಿಟ್ಟೈತಂತೆ. ಅಂದರೆ ಒಂದು ಕುರಿ ಕಡ್ದಿರ್ತಾರಲ್ಲ ಫ್ರೆಂಡ್ಸ್, ಅದರದೆಲ್ಲ ಮಿಕ್ಸ್ ಮಾಡಿ ಇಷ್ಟೊಂದು ಪಾಲು ಇಷ್ಟೊಂದು ಪಾಲು ಅಂತ ಇರ್ತಾರಲ್ಲ, ಎಲ್ಲ ಒಟ್ಟು ಕುರಿ ತಲೆ ಕಾಲು ಕೈ ಎಲ್ಲ ಕೊಯ್ದಿರ್ತಾರಲ್ವ, ಅದು ಎಲ್ಲ ಮಿಕ್ಸ್ ಮಾಡಿ ಒಂದು ಪಾಲು ಇಡ್ತಾರಲ್ವ, ಅದನ್ನು ತಿನ್ನಂಗೆ ಆಗ್ಬಿಡತ್ತಂತ ಅವ್ರಿಗೆ ಇವತ್ತು. ಎಷ್ಟು ಬೇಗ ಎದ್ದು ಎಲ್ಲ ಹೋಗ್ಯಾರ ತಿರ್ಗಾಡಕ್ಕೆ. ಇನ್ನು ನನಗೆ ಹೇಳಿದ್ರು, ನಮ್ಮ ಮಾಮೂರಲ್ಲೂ ಆ ಕಡೆ ಊರಲ್ಲದಾರ, ಅಲ್ಲಿಯೂ ಸಿಗುತ್ತೆ, ಅಲ್ಲಿ ಸಿಗುತ್ತೆ ಕೇಳು ಅಂತೇಳಿ ಹೇಳೋದ್ರು. ನಾನೇನ ಬಿಡು ಸುಮ್ಮನೆ ಅಂತ ಅಂತಾರೇನಂತ ನಾನು ನಿಂತ್ಕೊಂಡೆ. ಅದಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಅಯ್ಯಪ್ಪ, ಎಷ್ಟು ವಿಚಿತ್ರ, ಕುರಿ ಪಾಲು ತಿನ್ನಂಗೆ ಆಯ್ತಂತ ಅವ್ರಿಗೆ. ಇವಾಗೇನು ಅಡುಗೆ ಮಾಡಲ್ಲ ಫ್ರೆಂಡ್, ಫಸ್ಟ್ ಬಟ್ಟೆ ಹೋಗುತ್ತೆ, ಯಾಕಂದರೆ ಮಾಡಾಗ್ಬಿಡೋದು ಫುಲ್. ನಿನ್ನೆ ಒಗ್ದಿಲ್ಲ, ನಾಳೆ ಸಂಡೇ ಎಲ್ಲ ಅವು ಲಂಚ್ ಬ್ಯಾಗು ಅವ್ರ ಡ್ಯೂಟಿ ಡ್ರೆಸ್ ಎಲ್ಲ ಇರ್ತಾವೆ, ಒಗೆದ್ರೆ ಆಯ್ತಂತ. ಹಾಗಾಗಿ ಇವಾಗ ನಾನು ಫಸ್ಟು ಸ್ನಾನ ಮಾಡಿ ಬಟ್ಟೆ ಒಗೆದು ಆಮೇಲೆ ಚಹಾ. ಮತ್ತು 7 ಗಂಟೆ ಆಗಿದ್ದೀನಿ, ಈಗ 7 ಆಗಿದೆ. ಅವ್ರು 6 ಗಂಟೆಗೆ ಎದ್ದಾರೆ. ನಾನು ಅವಲ್ಲೇ ಎದ್ದೀನಿ, ಅವ್ರು ಎದ್ದಾಗ ಏನೇ ಶಬ್ದ ಆಗುತ್ತಲ್ಲ ಮನೆಗೆ, ಅವಾಗ ಎದ್ದು ಇನ್ನು ಬ್ರಷ್ ಮಾಡೋದು ನೋಡಿ. ಪ್ರೀ 6:30ಗೆ ಎದ್ದ, ಅವರಪ್ಪ ಎದ್ದೊಂದು ಸ್ವಲ್ಪ ಹೊತ್ತಿಗೆ ಎದ್ರು ಅವರು. ಇವಾಗ ಅವ್ನು ಹೊರಗಡೆ ಹೋಗ್ಯಾನ. ಇವಾಗ ನಾನು ನೀರಿಗೆ ಇಟ್ಟು ಬನ್ನಿ ಫ್ರೆಂಡ್ಸ್, ಮಾಡಾಗೈತಲ್ಲ, ತಣ್ಣೀರು ಹಾಕ್ಕಂತಿದ್ವಿ ಇಷ್ಟು ದಿನ, ಇವತ್ತು ಸುಡು ನೀರು ಹಾಕೊಂತೀನಿ. ಮಾಡಾಗೈತಲ್ಲ ಅಂತ ತಂಡೆ ಐತೆ, ಹಾಗಾಗಿ ನೀರು ಹಾಕ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿ ನೋಡ್ಬೇಕು, ಒಗ್ಗರಣೆ ಮಾಡ್ಬೇಕು ಅನ್ಕೊಂಡಿನಿ. ಬಟ್ಟೆ ವಾಶ್ ಮಾಡಿ ಬರ್ತೀನಿ ಫಸ್ಟ್, ಬಟ್ಟೆ ಆರ್ಬೇಕು. ಅದಕ್ಕೆ ನಾಳೆ ಲಂಚ್ ಬ್ಯಾಗ್ ಅದು ಬೇಕಲ್ಲ ಅವ್ರಿಗೆ, ಅದಕ್ಕೋಸ್ಕರ ಫಸ್ಟ್ ಬದುಕು ಮಾಡ್ಕೊತೀನಿ. ಮಟನ್ ಪಾಲ್ ಮಟನ್ ತರಾಕ್ಬೇಕಂತ ಹೋಗ್ಯಾರ, ನೋಡ್ಬೇಕು ಸಿಗ್ತತಾ ಇಲ್ಲ ಏನಾಗ್ತದ ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ. ಕುರಿ ಪಾಲ್ ತಿನ್ನೋರು ಏನ ಏನ?
ಹ್ಮ್. ಸಿಕ್ಕಿಲ್ಲ.
ಸಿಕ್ಕಿಲ್ಲ.
Mission unsuccessful. Phone ನಿಮ್ಮ ಮಾಮ.
ನೀರಿಗೆ ಇಟ್ಟು ನಾನು ಅಲ್ಲಿ ತಿಕ್ಕಕ್ಕೆ ಬಂದೀನಿ. ನಾನು ನೋಡಿ ಪ್ರಿಯಾಂಶಿ ಬ್ರಷ್ ಕೊಟ್ಟೀನಿ, ತಿಕ್ತಿದ್ದೇನೆ. ಉಗುಳೇನ ಅದು? ತಿಕ್ಕಿ ಯಾಕೆ ಇಲ್ಲಿ ತಿಕ್ಕದು? ಉಗುಳು ಇಲ್ಲಿ ಬಾ, ಅಲ್ಲಿ. ಹಾಂ, ಗಟ್ರ ತಗ ಬಾ. ನೋಡಿ ಅಂತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಬ್ರಷ್ ತಿಕ್ಕಿ ಬಂದು ಏನು ಕೇಳ್ತಾನೆ ನೋಡೋಣ. ತಿಕ್ಕಿ ಬಾ, ಬಂದು ಮುಖ ತೊಳಿತ್ನ ನಾನು ಅಲ್ಲಿ ತಿಕ್ಕನ್ನ. ಗುಡ್ ಬಾಯ್. ಈ ಫೋನಿಗೆ ಚಾರ್ಜಿಂಗ್ ಮಳೆ ಒಂದು ಹಾಕ್ಕೊಂತೈತಲ್ವ, ಅದಕ್ಕೆ ಚಾರ್ಜಿಂಗ್ ಇಟ್ಟಿದ್ದೆ. ಒಗ್ಗರಣೆ ಮಾಡ್ಲಕ್ಕ ಮಾಡಿದ್ದೀನಿ. ಇನ್ನು ಚಿಕನು ಮೆಂತ್ಯ ಪಲ್ಯ ತಗೊಂಬಂದಾರ, ಕೊತ್ತಂಬರಿ ಮೆಂತ್ಯ ಪಲ್ಯ ಚಿಕನ್. ಈರುಳ್ಳಿ ಇದ್ದಿಲ್ಲ ಮನೆ, ಈರುಳ್ಳಿ ಮಾಡಚ್ಚಿಲ್ಲ, ಅಲ್ಲೇ ಇಟ್ಟ ನಮ್ಮ ಮಗ. ಫ್ರೀ ದುಂಡದೆ.
ಇದು ಚೆನ್ನಾಗಿ ಕಲಸಿ. ಇನ್ನೊಂದು ಇದೇನಂತ ನೋಡ್ತೀರಾ, ಇದು ನನ್ನ ಹಸ್ಬೆಂಡಿಗೆ ನಿನ್ನೆ ಹೊಟ್ಟೆ ನೋತಿತ್ತಂತೆ, ಅದಕ್ಕೆ ಕಾದುಳು ತೆಗೆದಿದ್ದದು. ಅಂದರೆ ಅದು ತೆಗೆದ್ರೆ ಕಮ್ಮಿ ಆಗಿಬಿಡುತ್ತೆ. ಇನ್ನು ಇದು ಕಲಿಸ್ತೀನಿ ಫ್ರೆಂಡ್ಸ್.
ಎಲ್ಲಿಂದ ಬಂದ ಶನಿ?
ಇನ್ನು ಇದಿಟ್ಟು ಎಲ್ಲಿ
ರೊಕ್ಕ ಎಲ್ಲಿಂದ ತಗೊಂಬಂದಿದೆ?
ಎಲ್ಲಿ ಅಷ್ಟೇ ಐತೆ.
10 ರೂಪಾಯಿ.
10 ರೂಪಾಯಿ ಇಲ್ಲೆಲ್ಲ ಇಟ್ಟಿರ್ತಿ.
ಹ್ಮ್.
ಇನ್ನು ಇದು ಇದು ಪುಟಾಣಿ ಹಿಟ್ಟು.
ನಾಳೆ ಅರ್ಧೋದದ್ ನಿನ್ ಕೈ.
ಈ ಮಂಡ ಒಗ್ಗರಣೆ ಮಾಡಿದಾಗ ಇದು ಹಾಕಿ ತಿನ್ಬೇಕು, ಸಖತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಕಲಸಿ ಒಂದು ಸ್ವಲ್ಪ ಹಿಟ್ಟು ಹಾಕಿದರೆ ಸಖತ್ತಾಗಿ ಬರ್ತದೆ ಒಗ್ಗರಣೆ.
ಕಾಫಿ ದರ್ಡೆ ಅಲ್ಲ.
ಸಾಕು. ಒಂದೆರಡು ಕೈ, ಒಂದೆರಡು ಎರಡು ದಪ್ಪ ತಗೊಂಡು ಹಾಕ್ಕೊಂಡಿದ್ದೀನಿ, ಸಾಕು. ಕಲ್ಸ್ಕೊಂಬಿಡೋದು, ಸಖತ್ತಾಗಿರುತ್ತೆ ಒಗ್ಗರಣೆ.
ಹ್ಮ್.
ನೋಡಿ ಒಗ್ಗರಣೆ ರೆಡಿ ಆಯಿತು. ನಾ ಇದು ತಿನ್ನಬೇಕು. ಬರೀ ಒಗ್ಗರಣೆ ತಿನ್ಬೇಡಿ, ನಾ ಟೀ ಬಸ್ತಾರೆ ಇವರು. ತಿಂದು ಇನ್ನು ರೈಸ್ ಮಾಡಬೇಕು. ಏನು ಮಾಡಬೇಕು? ಚಿಕನ್ ತಗೊಂಬಂದಿಟ್ರೆ. ಹೌದು, ಮಟನ್ ಕತೆ ಏನು ಒಂದು ಮಟನ್ ಸ್ಟೋರಿ. ಓಕೆ ಫ್ರೆಂಡ್ಸ್, ಸ್ನಾನ ಮಾಡಿ ಬಟ್ಟೆ ಒಗೆದು ಬಂದೀನಿ. ಇನ್ನು ಟಿಫನ್ ಮಾಡಿ ಈಗ ಅಡುಗೆ ಮಾಡಬೇಕು. ಬಟ್ಟೆ ಆರಿದ್ರೆ ಆಯಿತು, ಅದು ಒಂದು ದೊಡ್ಡ ಕೆಲಸ ಆದಂಗೆ. ಇನ್ನು ಮಟನ್ ಕತೆ ಏನಂದರೆ, ಮಟನ್ ಅವ್ರಿಗೆ ಏನು ಪಾಲು ತಿನ್ಬೇಕಂತ ಅನ್ಸ್ಬಿಟ್ಟೈತಂತೆ. ಅದಕ್ಕೆ ಪಾಲಲ್ಲಿ ನಮ್ಮ ಮಾಮ ಫೋನ್ ಮಾಡಂತ ಹೇಳಿದ್ರು, ಮಾಡಿದ್ವಿ. ಅವ್ರದ್ದೇನು ಅಲ್ಲಿ ಯಾರ್ದೋ ಮದುವೆ ಇದೆ ಅಂತೆ, ಹಾಗಾಗಿ ಪಾಲು ಹಾಕಿಲ್ಲ ಅಂದ್ರೆ. ಮತ್ತು ಅಂಗಡೀಲಿ ತಗೊಂಬರಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಅದು ತಿನ್ನಕ್ಕೆ ಇಷ್ಟ ಇಲ್ಲ, ಪಾಲು ಅಂದರೆ ಇಷ್ಟ ಅಂತೆ. ನೋಡ ಮುಂದಿನ ವಾರ ಇಲ್ಲಾಂದರೆ ಯೋಗನ ಸಿಕ್ಕಿದಾಗ. ಸಿಗಲ್ಲ ಫ್ರೆಂಡ್ಸ್. ಅವಾಗೆಲ್ಲ ಮೊದಲೆಲ್ಲ ಮಾಡ್ತಿದ್ರು ಪಾಲು, ಇಲ್ಲಿಗೂ ಮಾಡ್ತಿರ್ತಾರೆ, ನಮಗೆ ಅಷ್ಟು ಗೊತ್ತಿರಲ್ಲ. ಅದಕ್ಕೆ ಚಿಕನ್ ತಗೊಂಬಂದ್ಬಿಟ್ರು ಲಾಸ್ಟ್ ನೋಡ್ಲಾರ್ದ. ಇನ್ನೀಗ ಟಿಫನ್ ಮಾಡ್ಬೇಕು. ಇನ್ನು ಅದು ಒಂದು ಏನು ಮಾಡ್ಬೇಕೇನು ನೋಡೋಣ, ಏನು ಮಾಡ್ತೀನಿ ನೋಡೋಣ. ಏನು ತಂದೂರಿ ಚಿಕನ್ ಮಾಡ, ಏನು ಮಾಡ, ಏನು ಮಾಡ ನೋಡೋಣ. ಫಸ್ಟ್ ಟಿಫನ್ ಮಾಡಿ ಆಲೋಚನೆ ಮಾಡೋಣ.
ಓಕೆ ಫ್ರೆಂಡ್ಸ್, ಹಾಗೆ ಟಿಫನ್ ಮಾಡಿದ್ವಿ. ಟಿಫನ್ಗೆ ಒಗ್ಗರಣೆ ಮಾಡಿದ್ನಲ್ವ, ಟಿಫನ್ ಮಾಡಿ ಇನ್ನು ನಾನು ಬೇಗನೆ ಇದು ಮಾಡ್ಕೊಂಬಿಡೋಣ ಅಡುಗೆ ಅಂತಂದೇಳಿ ಆವಾಗಲೇ ಟಿಫನ್ ಮಾಡಿದ ತಕ್ಷಣವೇ ಅಡುಗೆ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಬಟ್ಟೆ ಒಗೆದಿದ್ದೆ ನಾನು ಆಲ್ರೆಡಿ, ಬೆಳಗ್ಗೆ ಜಲ್ದಿನೇ ಎದ್ದಿತ್ತಲ್ವ, ಅವಾಗ ಒಗೆದಿದ್ದೆ. ಇನ್ನು ಇದು ಅಡುಗೆ ಮಾಡ್ಕೊಂಡು ಇವಾಗ ಶಾರ್ಟ್ ವೀಡಿಯೋಸ್ ಮಾಡ್ತಿದ್ದೀವಿ, ಆಲ್ಮೋಸ್ಟ್ ನೋಡ್ತಿರ್ಬೋದು ಎಲ್ಲರೂ ಮಾಡ್ತಿದ್ದೀವಲ್ವ. ಅವ್ರಿಗೆ ಟೈಮ್ ಸಿಗೋದು ತುಂಬ ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್. ಯಾಕಂದರೆ ಬೆಳಿಗ್ಗೆ ಹೋಗೋದೇ ಎಷ್ಟು 8 ಗಂಟೆ ಸ್ವಲ್ಪ ಕಮ್ಮಿ ಇದ್ದಾಗ ಹೋಗ್ತಾರೆ ಅವ್ರು, ನೈಟ್ ಅಷ್ಟೊತ್ತಿಗೆ ಬರ್ತಾರಲ್ವ, ಸಿಗೋದಿಲ್ಲ. ನಾವು ಆದ್ರೂ ವೀಡಿಯೋ ಮಾಡ್ತೀವಿ ಅಂದರೆ ನಾನು ಬೆಳಗ್ಗೆ ಮಾಡಲ್ಲ ಫ್ರೆಂಡ್ಸ್, ನೈಟ್ ಮಾಡ್ತೀವಿ. ಈ ಥರ ಸಂಡೇ ಏನಾದರೂ ರಜೆ ಇದ್ದಾಗ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮಾಡ್ಕೊತೀವಿ. ಏನೋ ಏನೋ ಒಂದು ಮಾಡ್ಬೇಕಾ ಅಂತೇಳಿ ಏನೇನೋ ಪ್ರಯತ್ನ ಮಾಡ್ಕೊತೀವಿ. ದೇವ್ರ ದಯ ಹೆಂಗಿದೆ ಏನೋ ಗೊತ್ತಿಲ್ಲ, ಆದಷ್ಟು ಬೇಗ ದೇವರ ಆಶೀರ್ವಾದ ನಮಗೆ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗಾಗಿ ನಿನ್ನೆನೆ ಪ್ಲ್ಯಾನ್ ಹಾಕ್ಕೊಂಡಿದ್ವಿ, ನಾನು ಬೆಳಗ್ಗೆ ಏನಾದರೂ ಅವರು ಮಟನ್ ತಿನ್ಬೇಕಂತ ಅವ್ರಿಗೆ ತುಂಬ ಅನಿಸ್ಬಿಟ್ಟಿದೆ. ಅದು ಪಾಲ್ ಮಟನ್ ಅಂತೆ ಫ್ರೆಂಡ್.
ಅಷ್ಟು ಇದಾಗ್ಬಿಟ್ಟಿದೆ ಅವರಿಗೆ. ತಗೊಂಬರ್ತೀನಂತೆ. ಎಷ್ಟು ಬೆಳಿಗ್ಗೆ ನನಗಿನ್ನ ಮುಂಚೆ ಬೇಗನೆ ಎದ್ಬಿಟ್ಟಾರೆ. ನಾನು ಇಷ್ಟೊತ್ತಿಗೆ ಎದ್ದು, ನಾನು ನಮ್ಮ ಮನೇಲಿ ಎದ್ದೇಳೋದಂದ್ರೆ ನಾನು ಇಷ್ಟೊತ್ತಿಗೆ ಯಾರದು ನೋಡ್ತೀನಿ, ಎದ್ದು ಮುಖ ತೊಳ್ಕೊಂಡು ಸುಡ ನೀರು ಕಾಸು ಕೊಡ್ತೀನಿ ಅವ್ರಿಗೆ ಡೈಲಿ. ಮಲಗಿದಾಳಲ್ಲ ಮಲಗಲಿ ಬಿಡು ಪಾಪ ಅಂತಂದೇಳಿ ಅವರು ಎಬ್ಬಿಸಿಲ್ಲಂತೆ ನನ್ನ. ಏದಕ್ಕೆ ಅಂತ ನಾನು ಅವಾಗ ಹೇಳಿದ್ರೆ ಅವಾಗ ಹೇಳ್ತಾರೆ ಅವರು, ಹಿಂಗೆ ಹಿಂಗೆ ನನಗೆ ಮಟನ್ ಪಾಲು ತಿನ್ನಂಗಾಗಿದೆ, ನೋಡ್ತೀನಿ. ಯಾವಾಗಲೂ ಕುರಿ ಹಂಗೆ ಕೊಯ್ದಿದ್ರೆ ಬೆಳಿಗ್ಗೆ ಅಲ್ವಾ ಅದೆಲ್ಲ ಮಾಡೋದು, ಪಾಲು ಗೀಲು ಹಾಕೋದ್ರಿಂದ ಬೆಳಿಗ್ಗೆ ಅಲ್ವಾ, ಹಾಗಾಗಿ ಜಲ್ದಿನೇ ಎದ್ದು ಎಲ್ಲ ಅದು ಇಲ್ಲಿ ಊರ ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ವ, ಅಲ್ಲೆಲ್ಲ ಕೇಳಿ ನೋಡಿದ್ರು ಹೌದು, ಯಾವತ್ತೂ ಸಿಗಲಿಲ್ಲ ಫ್ರೆಂಡ್ಸ್ ಪಾಲು. ಮತ್ತು ಏನು ಮಾಡೋಕ್ಕಾಗಲ್ಲ, ನೋಡೋಣ ಪಾಲು ಸಿಗೋಕ್ಕಲ್ಲ ಅಂತಂದು ಸಿಗೋಕ್ಕಲ್ಲ ಅಂತಂದೇಳಿ ಅಂದ್ಕೊಂಡಿದ್ರು. ನೋಡೋಣ ಅಂತ ಟ್ರೈ ಮಾಡಿದರು, ಅದು ಟ್ರೈ ಮಾಡಿದ್ರೂ ಸಿಗಲಿಲ್ಲ. ಆಮೇಲೆ ಲಾಸ್ಟ್ ಏನು ಮಾಡೋದು, ಫಿಶ್ ತಗೊಂಬರ್ತೀನಿ ಅಂದರೆ, ಇನ್ನು ಫಿಶ್ ಮೊನ್ನೆ ಅಮ್ಮರ ಮನೇಲಿ ತಿಂದಿದ್ನಲ್ವ, ಬೇಡ ಚಿಕನ್ ತಗೊಂಬಂದ್ಬಿಡಂತ ಚಿಕನ್ ತಗೊಂಬಂದಿದ್ರು. ಇನ್ನು ಚಿಕನ್ ಏನು ಮಾಡೋಣ ಅಂತಂದೇಳಿ ನಾನು ಅನ್ಸ್ಕೊತಿದ್ದೆ, ಸ್ವಲ್ಪ ವೆರೈಟಿ ಏನಾದರೂ ಮಾಡಿ ನೋಡೋಣ ಅಂತೇಳಿ. ಇನ್ನು ಗ್ರೀನ್ ಚಿಕನ್ ಮಾಡಿಬಿಡೋಣ ಅಂತಂದೇಳಿ ಅಂದ್ಕೊಂಡೆ. ಇನ್ನು ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಬಿರಿಯಾನಿ ಬೇಡ ಬಿಡು, ಮೊನ್ನೆ ತಿಂದ್ವಿ, ಗ್ರೀನ್ ಚಿಕನ್ ಮಾಡಿ ಒಂದು ಸ್ವಲ್ಪ ಚಿಕನ್ ಫ್ರೈ ಮಾಡಿಬಿಡೋಣ, ಚಪಾತಿ ಮಾಡ್ತೀನಲ್ವ ಅಂತ ಅಂದ್ಕೊಂಡಿದ್ದೆ. ಇನ್ನು ಗ್ರೀನ್ ಚಿಕನ್ ಮಾಡೋಕ್ಕೆ ಅಂತ ನಾನು ಏನೇನು ಹಾಕ್ಕೊಂಡಿದ್ದೇನೆ ಅಂದರೆ ಬೆಳ್ಳುಳ್ಳಿ, ಶುಂಠಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು, ಮತ್ತು ಒಂದು ಸ್ವಲ್ಪ ಪುದೀನ ಮಿಕ್ಸಿ ಹಾಕಿ, ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಗ್ರೀನ್ ಚಿಕನಿಗೆ ಮೇನ್ ಅದೇ ಅಲ್ವಾ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಮತ್ತು ಈರುಳ್ಳಿ ಇಷ್ಟು ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಯಾಕಂದರೆ ನನ್ನ ಪ್ಲ್ಯಾನ್ ಇದ್ದಿದ್ದು ಬೇಗ ಬೇಗ ಅಡುಗೆ ಮಾಡಬೇಕು ಅಂತ ಹೇಳಿ, ಹಾಗಾಗಿ ನಾನು ಅದು ಮಾಡೋಕ್ಕಾಗಲಿಲ್ಲ. ಇನ್ನು ಒಂದು ಸಂಡೇ ಒಂದಿತ್ತಲ್ವ, ನಮ್ಮ ಮನೆಯವ್ರೂ ಇದು TV ನೋಡ್ಕೊತಿದ್ರು. ಫಸ್ಟ್ ಏನು ಹಾಕ್ಕೊಂಡಿದ್ದೆ ಗ್ರೇವಿಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇನ್ನು ಅದೆಲ್ಲ ಹೇಳಿದ್ನಲ್ವ, ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೆ. ಮಿಕ್ಸಿ ಹಾಕ್ಕೊಂಡು ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆ ಕಾಸ್ಕೊಂಡು ಫಸ್ಟು ಮಿಕ್ಸಿ ಏನು ಹಾಕ್ಕೊಂಡಿದ್ದೀನಲ್ವ, ನಾನು ಏನು ಫ್ರೈ ಮಾಡ್ಕೊಂಡಿದ್ದೆ ಹಸಿದು ಹಾಕ್ಕೊಂಡಿದ್ದೆ, ಹಾಗಾಗಿ ಅದು ಚೆನ್ನಾಗಿ ಎಣ್ಣೆ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಚಿಕನ್ ಹಾಕಿ ಚೆನ್ನಾಗಿ ಇದು ಮಾಡಿ, ಆಮೇಲೆ ಉಪ್ಪು, ಮೆಂತ್ಯ ಪಲ್ಯನ ಹಾಕಿದ್ದೆ ಫ್ರೆಂಡ್ಸ್. ಮೆಂತ್ಯ ಪಲ್ಯ, ಸಾರಿ, ಮೆಂತ್ಯ ಪಲ್ಯ ಹಾಕಿ ಫಸ್ಟ್ ಬೆನ್ಸ್ಕೊಂಡು ಆಮೇಲೆ ನಾನೇನು ಪೇಸ್ಟ್ ಮಾಡ್ಕೊಂಡಿದ್ನಲ್ವ ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬೆರೆಯೋ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಚಿಕನ, ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಟ್ಟೆ. ಅದನ್ನು ಒಂದು ಸ್ವಲ್ಪ ಮ್ಯಾರಿನೇಟ್ ಆಗಲಿ ಚೆನ್ನಾಗಿ ಅದಕ್ಕೆ ಹತ್ಕೊಳ್ಳಿ ಅಂತ. ಆಗ ಇನ್ನು ನಿಮಗೆ ಬೇಕಾದರೆ ನೀರು ಹಾಕ್ಕೊಳಂಗಿದ್ರೆ ನೀರು ಹಾಕ್ಕೊಳ್ಳಿ, ಇಲ್ಲ ನಮಗೆ ನೀರು ಬೇಡ ಇದರಲ್ಲೇ ಸರಿಯಾಗಿ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10-15 ನಿಮಿಷ ಬಿಟ್ಬಿಡಿ, ಸಖತ್ತಾಗಿರುತ್ತೆ ಗ್ರೀನ್ ಚಿಕನ್. ನನಗೆ ತುಂಬ ಇಷ್ಟ. ನಾನು ನೀರು ಹಾಕ್ಬಾರ್ದು ಅಂದ್ಕೊಂಡಿದ್ದೆ, ಬಟ್ ಚಪಾತಿಗೆ ಬೇಕಿತ್ತು. ನಾನು ಜಸ್ಟ್ ಹಂಗೆ ಫ್ರೈ ಮಾಡ್ಕೋಬೇಕು ಅನ್ಕೊಂಡೆಲ್ವ, ಇನ್ನೂ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇವ್ರು ತಗೊಂಬಂದಿದ್ರು 1 kg, ಇನ್ನು ಇಬ್ಬರಿಗೆ ಅಲ್ವಾ, ಇನ್ನು ಉಳಿಯುತ್ತೆ. ಅದ್ರಾಗ ಬೇರೆ ಫ್ರಿಡ್ಜಲ್ಲಿ ಇಟ್ಟು ಒಂದು ಸ್ವಲ್ಪ ಮಾಡಿ ಒಂದು ಸ್ವಲ್ಪ ಇಡೋಣ ಅನ್ಕೊಂಡೆ ಫ್ರೆಂಡ್. ಮಂಗಳವಾರ ಅಮಾಸೆ ಇದೆ, ಸೋಮವಾರ ನಾವು ತಿನ್ನೋದು, ಹೋಗ್ಲಿ ಬಿಡು, ಫುಲ್ ಇದನ್ನೇ ಮಾಡಿಬಿಟ್ಟಿದ್ರೆ ತಿನ್ನೋಕ್ಕೂ ಬೋರ್ ಆಗುತ್ತೆ, ಒಂದು ಸ್ವಲ್ಪ ಇದು ಮಾಡೋಣ ಚಿಕನ್ ಫ್ರೈ ಅಂತಂದೇಳಿ ಸುಮ್ಮನೆ ತವಾ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತಂದೇಳಿ ಅಂದ್ಕೊಂಡೆ. ಇದು ಹಂಗೆ ಬಿಟ್ಟು ಸ್ವಲ್ಪ ಹೊತ್ತು ಲೋ ಫ್ಲೇಮ್ ಇಟ್ಕೊಂಡು ಬಿಟ್ಕೊಂಡೆ. ಇನ್ನು ಇಲ್ಲಿ ಚಿಕನ್ ಫ್ರೈಗೆ ನಾನೇನು ತೊಗೊಂಡಿದ್ದೆ ಅಂದರೆ ಎಲ್ಲ ಒಂದೊಂದು ಸ್ಪೂನ್ ತೊಗೊಂಡಿದ್ದೆ. ಒಂದು ಸ್ಪೂನ್ ಇನ್ನು ಚಿಕನ್ ಫ್ರೈ ಮಾಡೋಕ್ಕೆ ಇಲ್ಲಿ ಎಲ್ಲ ಒಂದೊಂದು ಸ್ಪೂನು, ಒಂದು ಸ್ಪೂನು ಕಾರ್ನ್ ಪೌಡ್ರು, ಒಂದು ಸ್ಪೂನು ಇದು ಕಡಲೆಬೇಳೆ ಹಿಟ್ಟು ಅಂತಾರಲ್ಲ ಅದು, ಇನ್ನು ಒಂದು ಸ್ಪೂನು ಮೈದಾ ಹಿಟ್ಟು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ ಫುಡ್ ಕಲರು, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದಕ್ಕೆ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಆವಾಗಲೇ ಗ್ರೀನ್ ಚಿಕನಿಗೆಲ್ಲ ಹಾಕ್ಕೊಂಡಿದ್ನಲ್ವ, ಅಂದರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಲಾರ್ದಂಗೆ ಪೇಸ್ಟ್ ಫಸ್ಟಿಗೆ ಮಾಡ್ಕೊಂಡಿದ್ದೆ, ಆಲೂ ಬೆಳ್ಳುಳ್ಳಿ ಪೇಸ್ಟ್. ಒಂದು ಸ್ವಲ್ಪ ಇದು ಪುದೀನ ಹಾಕ್ಕೊಂಡಿದ್ದೆ, ಅದು ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಹಿಟ್ಟಿಟ್ಟು ನೀರು ನೀರು ಏನು ಇರ್ಲಾರ್ದಂಗೆ, ನಾನು ಇದಕ್ಕೆ ನೀರು ಹಾಕಿಲ್ಲ, ಹಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ, ಯಾಕಂದರೆ ಎಲ್ಲ ಚೆನ್ನಾಗಿ ಇಂಬ್ರ್ಕೊಳ್ಳುತ್ತೆ, ಸ್ವಲ್ಪ ಹಂಗೆ ತವಾ ಫ್ರೈ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ಅಂತೇಳಿ ಫ್ರಿಜ್ಜಲ್ಲಿ ಇಟ್ಕೊಂಡೆ. ಇನ್ನು ಇದು ಎಲ್ಲ ರೆಡಿಯಾಗಿತ್ತು. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ನಲ್ವ, ಲೋ ಫ್ಲೇಮ್ ಇಟ್ಕೊಂಡು ಆಮೇಲೆ ನೋಡಿದೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಹಿಂಗೆ ತಿನ್ನೋರು ಹಿಂಗೆ ಇದ್ದರೆ ನಡೆಯುತ್ತೆ, ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡ್ರೆ ಆಗುವ ಚಿಕನ್ ರೆಡಿ ಆಗುತ್ತೆ. ಬಟ್ ನಾನು ಸ್ವಲ್ಪ ಗ್ರೇವಿ ಥರ ಬೇಕಿತ್ತು, ಯಾಕಂದರೆ ಚಪಾತಿ ಮಾಡಬೇಕಿತ್ತು, ಇದು ಜಸ್ಟ್ ಹಂಗೆ ಫ್ರೈ ಮಾಡಬೇಕಿತ್ತಲ್ವ, ಹಾಗಾಗಿ ಗ್ರೇವಿಗೆ ನೈಟ್ ಊಟ ಆಗಲ್ಲ. ನಾನು ನೈಟಿಗೆ ಮತ್ತು ಮಧ್ಯಾಹ್ನಕ್ಕೆ ಎರಡಕ್ಕೂ ಆಗೋ ಥರ ಅಡುಗೆ ಮಾಡಿಬಿಡ್ತೀನಿ, ಯಾಕಂದರೆ ಈ ಥರ ನಾನ್ ವೆಜ್ ಮಾಡಿದಾಗ 2 ಟೈಮ್ ಮಾಡೋಕ್ಕಾಗಲ್ಲಲ್ವ, ಹಾಗಾಗಿ ಸ್ವಲ್ಪ ನೈಟ್ಗೂ ಆಗೋಕ್ಕೆ ಬೇಕಿತ್ತು. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಟ್ಟೆ ಇದನ್ನು. ಇನ್ನು ಫ್ರೆಂಡ್ಸ್ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟೆ. ಇನ್ನು ಮಿಕ್ಸಿ ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ವ, ಅದರಲ್ಲೇ ನೀರಾಕಿ ತೊಗೊಂಬಿಡೋಣ ಅಂತ ತೊಳೆದು ಇದಕ್ಕೆ ಹಾಕ್ಕೊಂಡೆ. ಇನ್ನು ಚೆನ್ನಾಗೆಲ್ಲ ಕುದ್ಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಇದಕ್ಕೆ ಚಿಕನ್ ಮಸಾಲ ಇರುತ್ತಲ್ವ ಅದು ಹಾಕಿ ಒಂದು ಸ್ವಲ್ಪ ಉಪ್ಪು ತೆಗೆದಾಕಿ ಆದರೆ ಆಯಿತು, ಚಿಕನ್ ರೆಡಿ. ಇನ್ನು ಫ್ರೆಂಡ್ಸ್ ನಾನು ಇದೆಲ್ಲ ಮಾಡ್ತಿದ್ದೀನಲ್ವ, ನನ್ನ ಪುಣ್ಯಕ್ಕೆ ನನ್ನ ಮಗ ಒಂದು ಸ್ವಲ್ಪನೂ ನನ್ನ ಹತ್ರ ಬಂದಿಲ್ಲ. ಅಂದರೆ ಅವ್ರ ಪಪ್ಪ ಇದ್ನಲ್ವ, ಹಾಗಾಗಿ ಬರಲ್ಲ ಅವನು, ಯಾರನ್ನ ಇದ್ದರೆ ಅವ್ರು ಆಡ್ತಿರ್ತಾರೆ. ಇನ್ನು ಅವರು ಚೆನ್ನಾಗಿ ಆಟ ಆಡ್ತಿದ್ರು. ನನಗೆ ವೀಡಿಯೋ ಮಾಡೋಕೆ ಬಿಟ್ಟು ಆಗಲಿಲ್ಲ, ಯಾಕಂದರೆ ನನ್ನ ಐಡಿಯಾ ಇದ್ದಿದ್ದು ಬೇಗ ಬೇಗ ನಾನು ಅಡುಗೆ ಮಾಡಿಕೊಂಡು ನಾನು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಸರ್ಕೊಂಬಿಟ್ರೆ ನನಗೆ ನೈಟ್ ಅದರಲ್ಲಿ ಮಳೆ ಒಂದು ಫ್ರೆಂಡ್ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಅದು ಒಂದಿತ್ತ. ಹಾಗಾಗಿ ಬೇಗ ಬೇಗ ಮಾಡಿಕೊಂಡು ವೀಡಿಯೋಸ್ ಮಾಡ್ಕೊಳ್ಬೇಕಂಬೋದು ಆ ಥರ ಐತೆ ನನ್ನ ಪ್ಲ್ಯಾನ್. ಇನ್ನು ಅವರು ಸಖತ್ತೆ ಚೆನ್ನಾಗಿ ಆಡೋದೆಲ್ಲ ಕೇಳಿಸ್ತಿತ್ತು ನನಗೆ, ವೀಡಿಯೋ ಮಾಡೋಕ್ಕಂತೂ ಆಗಿಲ್ಲ. ಇನ್ನು ಅವು ಸಂಡೇ ಎಲ್ಲ ಫ್ರೆಂಡ್ಸ್ ಅವ್ರಿಗೆ ಇನ್ನು ತಿಂಗ್ಳದ ಒಂದೇ ಸಂಡೇ ರಜೆ ಇರುತ್ತೆ ಅಷ್ಟೇ ಅವ್ರಿಗೆ. ಅದು ಈ ಥರ ರಜೆ ಇದ್ದಾಗೆ ನಾನು ಅವ್ರಿಗೆ ಏನು ಹೇಳಲ್ಲ. ವೀಡಿಯೋ ಏನಾದರೂ ಟಿವಿ ನೋಡ್ತಿದ್ರೆ, ಏನಾದರೂ ಆ್ಯಕ್ಟಿವಿಟಿ ಮಾಡ್ತಿದ್ರೆ ಮಾಡಬೇಡ, ಇಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಇದೆಲ್ಲ ಕೇಳಿಸುತ್ತೆ ಅಂತೇಳಿ ನಾನೇ ಮ್ಯೂಟ್ ಮಾಡಿ ವಾಯ್ಸ್ ಕೊಟ್ಟರೆ ಆಗುತ್ತೆ ಅಂತೇಳಿ. ಪಾಪ ಸಿಗೋದೇ ಒಂದು ಸಂಡೇ, ಅದಕ್ಕೂ ನನ್ನ ಏನು ನನಗೋಸ್ಕರ ಅದೆಲ್ಲ ಮಾಡ್ಕೊತಿರೋಕ್ಕಾಗಲ್ಲ ಅಂತಂದೇಳಿ ಪಾಪ ಅವ್ರದ್ದು ಅರ್ಥ ಮಾಡ್ಕೋಬೇಕಲ್ವ. ಹಾಗಾಗಿ ನೋಡಿದ್ರೆ ನೋಡಲಿ ಬಿಡು ಅಂತೇಳಿ ಪುಣ್ಯಕ್ಕೆ ನಾನು ಅಡುಗೆ ಮಾಡೋದು ಒಂದು ಸ್ವಲ್ಪ ಬಂದಿಲ್ಲ, ಒಂದು ಸ್ವಲ್ಪ ಖುಷಿ ಆಯಿತು ನನಗೆ. ಈ ಥರ ಅಡುಗೆ ಮಾಡೋಕ್ಕೆ ಟಾರ್ಚರ್ ಕೊಟ್ಬಿಟ್ಟೆ ನಿಜ ಕೋಪ ಜಗ್ಗಿನೇ ಬಂದುಬಿಡುತ್ತೆ. ನನ್ನ ಪಾಡಿಗೆ ನಾನು ಅಡುಗೆ ಮಾಡೋಕ್ಕೆ ಬಿಡು ಅನ್ನೋ ರೇಂಜಿಗೆ ಆಗಿಬಿಟ್ಟಿರುತ್ತೆ. ಇನ್ನು ಅವ್ನು ಬರಲೇ ಇಲ್ಲ, ಆರಾಮ್ಸೆ ಅಡುಗೆ ಮಾಡಿಕೊಂಡೆ ನಾನು. ಬೇಗ ಬೇಗನೆ ಮಾಡ್ಕೊಂಬಿಟ್ಟೆ ಫ್ರೆಂಡ್. ಎಷ್ಟು ಫಾಸ್ಟಲ್ಲಿ ಮಾಡ್ಕೊಂಡಿನಂದರೆ 9 ಗಂಟೆಗೇನೋ ಒಗ್ಗರಣೆನೋ 8:30 ಒಳಗೆ ಒಗ್ಗರಣೆ ತಿಂದೀವಿ. ಇನ್ನು 9 ಗಂಟೆಗೆ ಅಡುಗೆ ಮಾಡೋಕೆ ನಿಂತೀನಿ, 10:30ಗೆಲ್ಲ ಆಗ್ಬಿಡ್ಬೇಕಾ. ಚಪಾತಿ, ಗ್ರೇವಿ ಮತ್ತು ಇದು ಚಿಕನ್ ಫ್ರೈ ಮಾಡಿ ಆಗಿಬಿಟ್ಟೈತೆ. ಮತ್ತು ಊಟಕ್ಕೆ ಕರಿತಿದ್ವಿ, ಈಗಿನ ಒಗ್ಗರಣೆ ತಿಂದೀವಿ, ಇನ್ನು ಈಗ 10:30 ಆಗಿದೆ, ಈಗ ಊಟ ಇಲ್ಲ ಹೇಳು ಆಮೇಲೆ ಅಂತ ಹೇಳಿದರು. ಮತ್ತು ನಾನೇನು ಮಾಡಿದೆ, ಇದು ವೀಡಿಯೋಸ್ ಆದರೂ ಮಾಡೋಣ ಅಂದ್ಕೊಂಡಿದ್ದೆ. ನನ್ನ ಹಸ್ಬೆಂಡಿಗೆ ಬೇಡ ಊಟ ಎಲ್ಲ ಮಾಡೋಣ ಅಂತಂದು ಹೇಳಿದರು. ಆಮೇಲೆ ಎಲ್ಲ ಬೇಕಿದ್ದು ಊಟ ಪಾತ್ರೆ ಎಲ್ಲ ಹಂಗೆ ತೆಗೆದಿಟ್ಟೆ, ಅಡುಗೆ ಮಾಡಿದ್ವೆಲ್ಲ ಬೇರೆ ಪಾತ್ರೆಗೆ ಹಾಕಿಟ್ಟು ಎಲ್ಲ ಸಾಮಾನು ತಿಕ್ಕಿಬಿಟ್ಟೆ. ಅಷ್ಟೊತ್ತಿಗೆ ಟೈಮ್ ಆಗೇ ಬಿಟ್ಟಿತ್ತು. ಇನ್ನು 1 ಗಂಟೆ ಒಳಗೆಲ್ಲ ಊಟ ಎಲ್ಲ ಮಾಡಿ ಕೆಲಸ ಮುಗಿದ್ಬಿಟ್ಟಿತ್ತು ಫ್ರೆಂಡ್ ನಂದು. ಇನ್ನು ಚಿಕನ್ ಫ್ರೈ ಮಾಡೋಕ್ಕೆ ನಾನು ಇದೆಲ್ಲ ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ವ, ಫಸ್ಟಿಗೆ ಎಣ್ಣೆ ಹಾಕ್ಕೊಂಬಿಡ್ತೀನಿ. ಈ ಚಿಕನ್ ನೋಡಿ ಎಷ್ಟು ನೋಡಿದ ಮೇಲೆ ಎಷ್ಟು ಬೇಕಾಗುತ್ತೆ ನಿಮಗೆ ಎಣ್ಣೆ ಅಂತ ನೋಡಿ ನಾನು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆ. ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಎಣ್ಣೆ ಇರಲ್ಲೆಲ್ಲ ಬಿಡಬೇಕು ಸೈಡ್ ಸೈಡಿಗೆ. ಬಿಟ್ಟರೆ ಮತ್ತು ಆವಾಗಲೇ ಮಿಕ್ಸ್ ಮಾಡ್ಕೊಬಾರ್ದು ಫ್ರೆಂಡ್. ಮಿಕ್ಸ್ ಮಾಡ್ಕೊಂಡ್ರೆ ಏನಾಗ್ಬಿಡುತ್ತೆ, ಅದು ಕಚ್ಚಿದ್ದು ನಾವೇನು ಹಚ್ಚಿರ್ತೀವಲ್ವ, ಇದು ಏನು ಕಾರ್ನ್ ಪೌಡ್ರು, ಮೈದಾ ಹಿಟ್ಟು ಮತ್ತು ಇದು ಮಾಡ್ತಾರಲ್ವ ವಡೆ ಮಾಡೋ ಹಿಟ್ಟು, ಅದು ಹಾಕಿರ್ತೀವಲ್ವ, ಎಲ್ಲ ಕಲಬೆರಕೆ ಆಗ್ಬಿಡುತ್ತೆ, ತಳ ಹಿಡಿಯುತ್ತೆ ಫ್ರೆಂಡ್ಸ್. ಲೋ ಫ್ಲೇಮಲ್ಲಿಟ್ಟು ಇದು ಮಾಡಬೇಕು. ಆಮೇಲೆ ಒಂದೊಂದು ಕೆಳಗಡೆ ಬೆಂದಿರುತ್ತೆ, ಇನ್ನು ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿಲ್ಲ ಅಂತೇಳಿ ನಾನು ಒಂದೊಂದು ಒಂದೊಂದೊಂದು ತಿರ್ಸಾಕೊಂತಿದ್ದೆ. ಬಟ್ ಟೇಸ್ಟ್ ಮಾತ್ರ ಒಂಥರ ಡಿಫ್ರೆಂಟ್ ಇತ್ತು ಫ್ರೆಂಡ್ಸ್. ಕಡಲೆ ಹಿಟ್ಟಿಂದ ಯಾವುದಾದ್ರೂ ರೆಸಿಪಿ ಮಾಡಲಿ, ಕಡಲೆಬೇಳೆ ಹಿಟ್ಟಿಂದ ಈ ಥರ ಎಣ್ಣೆಯಲ್ಲಿ ಮಾಡೋ ಪದಾರ್ಥಗಳು ಇರ್ತಾವಲ್ವ, ಸಖತ್ತಾಗಿ ಬರುತ್ತೆ. ಬಟ್ ಚಿಕನ್ ಮಾತ್ರ ಸಖತ್ತಾಗಿತ್ತು ತಿನ್ನೋಕೆ ಗುಟ. ನನ್ನ ಹಸ್ಬೆಂಡ್ ಇದು ಯಾವ ಥರ ಚಿಕನ್ ಕಬಾಬಾ ಅಂದರೆ, ಇಲ್ಲ ಜಸ್ಟ್ ಫ್ರೈ ಮಾಡಿದ್ದೀನಿ ನಾನು ಅಷ್ಟೇ. ಫ್ರೈ ಮಾಡಿದರೆ ಈರುಳ್ಳಿ ಅದೆಲ್ಲ ಹಾಕಿ ಜಸ್ಟ್ ಹಂಗೆ ಫ್ರೈ ಮಾಡ್ತೀನಿ. ಬಟ್ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ, ಚೆನ್ನಾಗಿದೆ ಅಂತಂದು ಹೇಳಿದರೆ ಖುಷಿ ಆಯಿತು. ಆ ಥರ ಹೇಳಿದರೆ ನಮಗೇನು ಮಾಡೋಕ್ಕೆ ಇನ್ನೂ ಖುಷಿ ಉತ್ಸಾಹ ಬರುತ್ತೆ, ಇನ್ನೂ ಮಾಡ್ಬೇಕು ಮಾಡ್ಬೇಕಂತ. ಅದು ಮೇನ್ ನನಗೆ ಏನಾದರೂ ಹಿಂಗೆ ಮಾಡಿದಾಗ ಹೇಳ್ಬಿಟ್ರೆ ಫ್ರೆಂಡ್, ಇನ್ನೂ ಮಾಡ್ಬೇಕು ಮಾಡ್ಬೇಕಂತ ಇನ್ನೂ ಖುಷಿ ಆಗುತ್ತೆ. ಇನ್ನು ತಳ ಹಿಡಿಯುತ್ತೆ ಫ್ರೆಂಡ್, ಕಂಪಲ್ಸರಿಯಾಗಿ ಹಿಡ್ದೇ ಹಿಡಿಯುತ್ತೆ. ನೋಡ್ಕೊಂಡು ನೋಡಿಕೊಂಡು ತಿರ್ಸಾಕೋಬೇಕು. ಇನ್ನು ಎಲ್ಲ ಚೆನ್ನಾಗಿ ಎಲ್ಲ ಫ್ರೈ ಅದೆಲ್ಲ ಆಗಿರುತ್ತಲ್ವ, ಲಿಟ್ಲ್ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು, ಎಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ನೋಡಿ ಊಟಕ್ಕೆ ಗುಟ ರೆಡಿ ಆಗಿಬಿಟ್ಟಿತ್ತೆಲ್ಲ, ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಫ್ರೈ ಮಾತ್ರ ಇದು ಚಿಕನ್ ಫ್ರೈ ನೋಡಿ ಸಖತ್ತಾಗಿತ್ತು, ತುಂಬ ಟೇಸ್ಟ್ ಒಂಥರ ಡಿಫ್ರೆಂಟ್ ಟೇಸ್ಟಿಯಾಗಿತ್ತು. ಎಣ್ಣೆನೂ ಜಾಸ್ತಿ ಹೋಗಲ್ಲ ಫ್ರೆಂಡ್, ಜಸ್ಟ್ ಹಂಗೆ ಫ್ರೈ ಮಾಡ್ಕೋಬೋದು. ಹಂಗೆ ಚಿಕನ್ ಮಾಡ್ಕೊಂಡು ಆಮೇಲೆ ಉಪ್ಪು ಖಾರ ಹಾಕ್ಕೋಬೋದು. ಬಟ್ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನಾನು ಕಡಲೆಬೇಳೆ ಹಿಟ್ಟು, ಒಂದು ಸ್ವಲ್ಪ ಕಾರ್ನ್ ಪೌಡ್ರು, ಒಂದು ಸ್ವಲ್ಪ ಮೈದಾ ಹಿಟ್ಟು, ಫುಡ್ ಕಲರು, ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ದೆ. ಇನ್ನು ಊಟಕ್ಕೂ ಟೈಮೆಲ್ಲ ಆಯ್ತನ್ನಲ್ವ, ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಂದು ಊಟಕ್ಕೆ ಗುಟ ಪಾತ್ರೆ ಎಲ್ಲ ವಾಶ್, ಎಷ್ಟೊಂದು ಪಾತ್ರೆ ಈ ಥರ ಮಾಡಿದ್ರೆ ಪಾತ್ರೆನ ನೀವು ವಾಶ್ ಮಾಡೋಕ್ಕೆ ಒಂಥರ ಕೋಪ ಬಂದ್ಬಿಡುತ್ತೆ. ಇನ್ನು ಪಾತ್ರೆ ಎಲ್ಲ ವಾಶ್ ಎಷ್ಟು ಗಂಟೆಗೆ, 11 ಗಂಟೆಗೆ ಆಯ್ತು ಅನ್ನಲ್ವ ಅಡುಗೆ, 10:30ಗೆ ಹಂಗೆ ಆಯ್ತು. 11 ಗಂಟೆ ಹಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮುಸ್ರೆ ತಿಕ್ಕಕ್ಕೆ ಹೋದರೆ 1 ಗಂಟೆ ಒಂದು ಸ್ವಲ್ಪ ಆಗ್ಬಿಟ್ಟಿತ್ತು. 1 ಗಂಟೆ ಆಗಿ ಒಂದು ಸ್ವಲ್ಪ ಹೊತ್ತು ಆಗಿತ್ತು. ಅವಾಗ ಮೊಸರು ಆಗಿದೆ. 1:30 ಆಯ್ತಲ್ಲ, ಈಗಾದ್ರೂ ಊಟ ಮಾಡೋಣ ಅಂತ ಮತ್ತೆ ಅವಾಗ ಊಟ ಮಾಡ್ಕೊಂಡು ಇನ್ನು ಚಪಾತಿ, ಅದೇ ಹೇಳಿದ್ನಲ್ಲ ಗ್ರೀನ್ ಚಿಕನ್ನು, ಒಂದು ಸ್ವಲ್ಪ ಚಿಕನ್ ಫ್ರೈ ಸಖತ್ತಾಗಿತ್ತು ಫ್ರೆಂಡ್ಸ್. ಹಂಗೆ ಹೊಟ್ಟೆ ಹಸ್ದಾಗಿ ಈ ಥರ ಊಟ ಮಾಡಿದ್ರೆ ಹೊಟ್ಟೆ ತುಂಬುತ್ತೆ.
ಲೈಟು ಆರ್ಡ್ರ್ ಮಾಡಿದ್ವಿ, ಬಂದಿದೆ. ಎಲ್ಲ ಹಾಳು ಮಾಡಿಬಿಟ್ಟಿದ್ರು ಇವರು. ಬಿಸಿ ಅಂದರೆ ಕೆಳಗಡೆ ಬಿದ್ದುಬಿಟ್ಟಿತ್ತ. ಓಪನ್ ಮಾಡು, ಓಪನ್ ಮಾಡು, ಓಪನ್ ಓಪನ್. ಇವಾಗ ಒಂದೆರಡು ಮೂರು ಶಾರ್ಟ್ ವಿಡಿಯೋಸ್ ಮಾಡಿದ್ವಿ. ಹೆಂಗೆ ಬರುತ್ತೆ ಗೊತ್ತಿಲ್ಲ, ಎಡಿಟ್ ಮಾಡ್ಬೇಕಿನ್ನ. ಇನ್ನು ಮಾಡ್ತಿದ್ವಿ, ರಿಂಗ್ ಲೈಟ್ ಇದ್ದಿಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿವಿ. ಈಗ ಬಂದಿದೆ. ಏನಾಗ್ಬಿಟ್ಟಿತ್ತು ಗೊತ್ತಾ, ರಿಂಗ್ ಲೈಟ್ ಚೆನ್ನಾಗಿದೆ, ಹೇಳಿಲ್ಲ ನಿಮಗೆ ನಾನು. ಇದೆಲ್ಲ ಚೆನ್ನಾಗಿದೆ ರಿಂಗ್ ಲೈಟು. ನಮ್ದು ಹಳೇದು ಏನಾಗಿದೆ ಗೊತ್ತಾ, ಇದು ಇದೆ ಅಲ್ಲವ, ಇದು ಐತಲ್ಲ, ಇದು ಇದಿದೆ ಅಲ್ವಾ, ಇದು ಮುರಿದೋಗ್ಬಿಟ್ಟಿದೆ. ಹಾಗಾಗಿ ಲೈಟ್ ಇಲ್ಲದಕ್ಕೆ ಭಾರಿ ಕಷ್ಟ ಆಗ್ತಿತ್ತು. 3 ದಿವಸಕ್ಕೆ ಜಲ್ದಿ ಬಂದ್ಬಿಟ್ಟಿದೆಪ್ಪ. ನೋಡಿ ಮಳೆ ಜಿಟಿ ಜಿಟಿ, ನಮ್ಮ ಗಾಡಿ ಮಳೆ ತೊಳೀತದೆ. ಅದ್ರ ಕವರ್ ಆರ್ಡ್ರ್ ಮಾಡ್ಬೇಕ್ರಿ, ಗಾಡಿ ಕವರ್. ನೋಡಿ ಫ್ರೆಂಡ್ಸ್, ಮಳೆ ಆಗ್ತಿದೆ ಅಲ್ವಾ, ಕರೆಂಟ್ ಬಂದಿಲ್ಲ, ಅದಕ್ಕೆ ಹೊರಗಡೆ ಕುಂತೀವಿ. ಬಾ ಪ್ರಿಯಾಂಶಿ ಸಂತೆಗೆ ಹೋಯಿಲ್ ಫ್ರೆಂಡ್ಸ್, ಎಲ್ಲ ತರಕಾರಿ ಇದ್ವಾ, ಹಾಗಾಗಿ ಮಳೆಗೆ ಏನು ಹೋಗಲ್ಲ ಬಿಡ ಅಂತೇಳಿ. ಅಂದ್ರೆ ಇವನ್ ಕೇಕ್ ಕೇಳ್ಬಿಟ್ಟಿದ್ದೆ, ಅದಕ್ಕೆ ಕೇಕ್. ಏ ಹಂಗೆ ಮಾಡ್ಬಾರ್ದು, ಗೊತ್ತದ. ಕೇಕ್ ತಗೊಂಬಂದಾರ. ಮತ್ತೆ ಅವನಿಗೆ ಡೈಲಿ ಯೂಸಿಗೆ ಚಪ್ಪಲ್ ಇರಲಿ ಅಂತೇಳಿ. ಎಲ್ಲಿ ತೋರಿಸ್ತೀನಿ ಚಪ್ಪಲ್? ನೀನ್ ಚಪ್ಪಲಿ ನಡಿ. ಸೂಪರ್ ಸೂಪರ್. ಇನ್ನ ಇಲ್ಲೇ ಇಟ್ಕೊಂಡು ಕೂತೀವಿ, ಕರೆಂಟ್ ಬರಲ್ಲ ಅಂತ ಹಿಂಗೆ ಕೂಡೋಣ ಅಂತೇಳಿ. ಯಾವಾಗ ಬರ್ತೈತೆ.